ಅದ ಸಾಂಗ್ ಮ್ಯೂಸಿಕ್ ಕೂರ್ಸ್ಬೇಕು.
Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತಿಥಿಯಿಂದ ಇವಾಗ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಆಗಿರುತ್ತೆ ವ್ಲಾಗು, ಮತ್ತು ನಾಳಿನ ವ್ಲಾಗು ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಂಟಿ ಸುಮ್ಮನೆ ಹಂಗೇನೆ ಕಾಮಿಡಿ ಮಾಡ್ತಾಯಿದ್ರು ತಮಾಷೆಗೆ. ಯಾವುದೋ ಒಂದು ಸಾಧು ಕೋಕಿಲ್ ಡೈಲಾಗ್ ಇದೆಯಲ್ಲ ಮೂವಿನಲ್ಲಿ ಕಾಮಿಡಿ, ಅದನ್ನು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ದಿವಸದಿಂದ ಹಂಗೆ ಅಂತ ಇದ್ವಿ, ಮಾಡೋಕ್ಕಾಗಿರಲಿಲ್ಲ. ಅದನ್ನು ಈ ಥರ ಮಾಡಿಬಿಟ್ಟು ತೋರಿಸ್ತಾ ಇದ್ರು. ಸುಂಡುಕ್ ಸೀರೆ ಎತ್ಕೊಂಡು
ಪೈಪಲ್ಲಿ ಆಡಕ್ ಹೋದ್ರೆ ಬಿದ್ದೋಯ್ತೀವಿ ಅಲ್ವಾ?
ಸುಂಡುಕ್ ಸುಮಾನತ್ತಿ.
ಸುಂಡಕ್ ಸುಮಾನ ಐತಿ, ಗಂದ್ಲಗುಡಿ ಬಿದ್ದುತ್ತಂತ ಸುಮಾನ ಆಡಕ್ ಹೋಗಿ ಬಿದ್ದೈತಿ. ಇನ್ನೇನ್ ಮಾಡ್ತತೆ?
ಹಂಗೆ ನೀವು
ಮೇವ್ ಹಾಕಿಲ್ಲ, ಹಿಂಡಿನೇನ್ ಹಾಕಿಲ್ಲ, ಇನ್ನು ಕಸ ಬಚ್ಚಾಕಿಲ್ಲ, ಸುಮಾನ ಆಡ್ಕೊಂಡು ಬೀಳ್ತೀನಿ ಗಂದ್ಲಗುಡ್ಡಿಗೆ. ಬಾ ತಗಿ, ಹೋಯ್ತೀನಿ ನಾನು. ಈ ಶೆಟ್ರ ಇಕ್ಕೊಂಡ್ರೆ ಫ್ರೆಂಡ್ಸ್ ಯಾರೋ ಒಬ್ರು ಇದೇ ಶೆಟ್ರ್ ಇಕ್ಕೇತೀರ ಅಂತೀರ, ಅದಕ್ಕೆ ಬಿಚ್ಕೊಂಡು ಮಾಡಿಗ್ಬಿಟ್ಟು ರೀಲ್ಸ್ ಮಾಡಿದ್ವಿ. ಅದಕ್ಕೆ ಯಾರೋ ಹೊಟ್ಟೆ ಉರಿದ್ರು ಒಂದು ಜರ್ಕಿನ್ ಕಳಿಸಿ ಚೆನ್ನಾಗಿರೋದು. ಹಾಯ್ ಬಾಯ್ ಫ್ರೆಂಡ್ಸ್, ಕೆಲಸ ಉಂಟು.
ಹೋಗ್ಬಿಟ್ಟು ಹೋಗಿ.
ಅಲ್ಲಿಗೆ ಬರಲ್ಲ, ಇನ್ನೇನು ಒಳಗೆ ಕಟ್ಟಕ್ ಬರೋದೇ ನನ್ನ ಕೆಲಸ ಐತಿ.
ಹೋಗವ.
ಬಾಯ್.
ಹ್ಞೂ ಫ್ರೆಂಡ್ಸ್, ಇವಾಗ ಸ್ವಲ್ಪ ಎಡಿಟಿಂಗ್ ಎಲ್ಲ ಇದೆ ವಿಡಿಯೋ ಯೂಟ್ಯೂಬ್ಗೆ ಮತ್ತು ಪ್ರಮೋಷನ್ದು. ಹಾಗಾಗಿ ಇವಾಗ ಕುತ್ಕೊಂಡು ಇಲ್ಲೇ ಎಡಿಟ್ ಮಾಡ್ತೀನಿ. ನೆಕ್ಸ್ಟ್ ಸಿಗ್ತೀನಿ ಎಡಿಟ್ ಎಲ್ಲ ಮುಗಿಸ್ಬಿಟ್ಟು. ಇವಾಗ ಹಸು ಎಲ್ಲ ಕಟ್ಟಾಕಿದಾಯಿತು, ಎಡಿಟಿಂಗ್ ಎಲ್ಲ ಮುಗೀತು. ಟೈಮ್ ಬಂದು ಇವಾಗ 6:30 ಆಗಿದೆ. ಇನ್ನು ಸೋನಿ ಬರ್ತಾನೆ ಐತೆ. ಹಸು ಎಲ್ಲ ಕಟ್ಟಾಕ್ಬಿಟ್ಟು ಆಂಟಿ ಫೋನ್ ಮೇಲೆ ಮಾಡ್ತಾನೆ ಇದ್ದಾರೆ. ಇವಾಗ ಹೊರಡ್ತೀನಿ. ಟೈಮ್ ಆಗಿದೆ, ಹೋಗಿ ಅಡುಗೆ ಮಾಡಬೇಕು, ಬಿಸಿ ಸಾಂಬಾರು ಮಾಡಿಬಿಟ್ಟು. ಆಂಟಿ ಏನು ಸೌಂಡ್ ಅದು?
ಗುಯ್ತೀನಿ ಈಗ ಹಾಲ.
ಯಾಕೆ ಇದು ಮಾಡ್ತಾ ಇದೀಯಾ? ಏನ?
ಅಂಕಲ್ ಯಾರ ಕರೆಕ್ಟಾಗಿ ಹೇಳಿ.
ಏನ?
ಅದೇನ್ ಸೌಂಡ್ ಬತ್ತಲ್ಲ?
ಸಂಜಲ್ವಾ?
ನೀನೇ.
ನಿನ್ನ ಬಾಯಲ್ಲಿ ತಕ ಹಂಗನ್ಬೇಡ. ಅಲ್ಲಿ ವಿಡಿಯೋ ಐತೆ.
ಅವಳು ವಿಡಿಯೋ ಕಳ್ಸಕ್.
ಹ್ಞೂ, ನಿನ್ ಕಳಿಸ್ತಾಳ ನೋಡ್.
ನಾನು ಕಳ್ಸಿರ್ ಗೊತ್ತಲ್ಲ, ಫೋನ್ನೇ ನೀರೊಳಗೆ ಹಾಕಿ ಹೆಚ್ಚಿ ಕೊಡ್ತೀನಿ.
ನೋಡ, ಬಂಡವಾಳ ಕೊಡ್ಬೇಕಾಗೈತಿ 75,000.
ಕೊಡ ಅಮ್ಮಕ್ ನೋಡ್ಕೊಳ್ಳೋಣ.
ಓ, ನೀನು ಉಸ್ಲು ಮಾಡ್ತಾ ಬಿಡಕಲ್ಲ ಏನ?
ಬರ್ಲಿ.
ಏನ್ ಬರ್ಲಿ?
ಬರ್ಲಿ, ಯಾಕೆ ಹೇಳ್ತೀನಿ.
ಏನ್ ಮಾಡು ಅಂದೆ?
ಬಕೆಟ್ ತೆಗ್ದ್ಬಿಟ್ಟು ದನ
ಅಯ್ಯೋ ಕೊಟ್ಟಾಕಿ ಬಾ, ನಂಗೆ ಗಂಡು ನೋಡ್ಬೇಕು ಬರೇ.
ಗಂಡು ಬತ್ತಾರ ನೆರೆ ಬಂದೈತೆ ಗಂಡು, ಗಂಡು ನೋಡಕೋಬೇಕು ನಾವು.
ಏ ಬಾ. ಕೊಟ್ಟಾಕಿ ಬಾರ.
ಫ್ರೆಂಡ್ಸ್, ಇವಾಗ ನಮ್ಮ ಊರಲ್ಲಿ ಒಂದು ಗಂಡಿನ ಮದ್ವೆ ಐತೆ.
ಅಯ್ಯೋ ರಾಮ, ನೀ ಹೋಯ್ತಿಯಲ್ವಾ ಅಲ್ಲಿ?
ಇವಾಗ ಟಮಟೆ ಬಡಿತಾವ್ರೆ, ಚೌಟ್ರಿಗೆ ಹೋಯ್ತವ್ರೆ ಏನೋ ದೇವಸ್ಥಾನಕ್ಕೆ. ಹಾಗಾಗಿ ಗಂಡು ನೋಡಕ್ ಹೋಗ್ಬೇಕು.
ನಾನು ಹೋಯ್ತೀನಿ ಆಗ ಗಂಡು ನೋಡ್.
ಗಂಡು ನೋಡ್ಬಾರ್ದಾ?
ಗಂಡು ನೋಡ್ಬೇಕು ಸುಮ್ನಿರ. ದಿನ ನೋಡಕ್ಕುವೆ ಇವತ್ತು ನೋಡಕ್ಕುವೆ ಒಂಥರ ಗಂಡು. ಮದ್ವೆ ದಿವ್ಸ ನೋಡ್ರೆ ಮದ್ವೆ ಗಂಡಂಗೆ ಕಾಣ್ತತೆ, ಇನ್ನೊಂದು ದಿವ್ಸ ನೋಡಕ್ ಹೋದ್ರೆ ಮಾಮೂಲಿ ಬಟ್ಟೆ ಹಾಕ್ಯಂಡು ಇರ್ತತೆ. ಇವತ್ತು ಕಾಸ ಪಂಚೆ ಹಾಕ್ಯಂಡು.
ಅವನು ಇವತ್ತಿನ ಅದೇ ಕೈ ಕಾಲು ಅದೇ ಇದು ಇರ್ತದೆ ಇರೋದು ನೋಡೋದು ಎಮ್ಮೆ ದನ ಅದ್ರೊಳಗೆ ಕಾಲು ಹಾಕ್ಯಂಡವಲ್ಲ, ನಿನಗೆ ಗೊತ್ತಾಕುವ.
ಅಯ್ಯೋ ಆಂಟಿ, ಬಡಿತಾರ ಟಮಟೆ ನೋಡ್ರಿ.
ಅದು ಯಾವಾಗ ಗೊತ್ತಾ, ಮೂರು ಬಿಟ್ನೆಲಾಗ ಗುದ್ದಾಡ್ಕೊಂಡು ಮೂರುವೆ
ಬನ್ನಿ ಬನ್ನಿ ಬನ್ನಿ.
ಟ್ಯಾಂಕಿ ತೊಳಿಯಕ್ ಬಂದೈತೆ ನಿಂಗೆ, ಟ್ಯಾಂಕಿ ತೊಳಿ.
ಒತ್ತರಿಗೆ ತಡ್ತೀನಿ ಬಿಡು.
ವಿಡಿಯೋ ಎಡಿಟ್ ಮಾಡ್ಕೊಂಡು ನಾನು ತೋಟದ ಹತ್ರ ಕೂತಿದ್ದೆ. ಆಂಟಿ ನನಗೆ ಹೇಳ್ದೇನೆ, ಸೊ ಅವ್ರು ನನಗೇನು ಹೇಳಿರಲಿಲ್ಲ ಫಂಕ್ಷನ್ಗೆ, ಆ ಆಂಟಿಗೆ ಮಾತ್ರ ಹೇಳಿದ್ದು. ಅಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದವರೇ ನನಗೆ ಕೊನೆಗೆ ಹೇಳಿದ್ರು ಹಿಂಗೆ ಫಂಕ್ಷನ್ಗೆ ಹೋಗಿದೆ ಅಂತ ಅಂದ್ಬಿಟ್ಟು. ಸರಿ, ಇವಾಗ ಮನೆಗೆ ಬಂದ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಟೆರೇಸ್ ಮೇಕೆ ಆಂಟಿನ ಕರ್ಕೊಂಡು ಬಂದರೆ ಆಂಟಿ ರಿಯಾಕ್ಷನ್ ಹೆಂಗಿದೆ ಅಂತ ಅಂದ್ಬಿಟ್ಟು ನೋಡಿ.
ಅದ್ರ ಮೇಲೆ ನೀ ಕೂತ್ ನಿನ್ಕತೀನಿ ಬೇಕಾದ್ರೆ.
ಹತ್ತಿ ಹತ್ತಿಸ್ತೀನಿ.
ಇವೆ ಸುಮ್ನಿರ್, ನಾನು ಅದು ನಿನ್ಕತೀನಿ, ನೀನು ಫಸ್ಟ್ ಹತ್ತು, ನೀನು ಫಸ್ಟ್ ಹತ್ತು, ನಾನು ಹತ್ತಕ್ಕಿಲ್ಲ, ನಂಗೆ ಹೆದ್ರಿಕಾಯ್ತದ ಕಣೆ.
ನೀವು ಹತ್ತಕ್ಕಲ್ಲಿ ಬೀಳ್ತೀರ. ಹತ್ತಿ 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 ಹತ್ತಿ.
ಅದ್ರ ಮೇಕ್ ಹೋಗ್ತೀನಿ ತಡಿ, ನಾನು ನೋಡ್ಬಿಟ್ಟು ಇಳಿದು ಬರ್ತೀನಿ ಕಣವ, ನಂಗೆ ಹಾಕಲಿ ಹೆದ್ರಿಕಾಯ್ತೈತಿ.
ಯವ್ವ, ಹೆಂಗಾರಾಗ್ಲಿ ನಿಧಾನಕತ್ತವ.
ಅದ್ರ ಮೇಕೆ ತಪ್ಸಿ ಸುತ್ತಿ ಬಿದ್ದೋದ ಕಣೆ.
ನೈಟಿ ಹುಷಾರು, ತಡ್ರಕೆಣತು
ಇದು ಹೆಂಗದತ್ತೈತಿ?
ಇವತ್ತು ತಾಯಿ.
ಇದು ಸಂಜೆ ಇಳಿವಾಗ ಹೆಂಗ್ ಇಳೀಲಿ ನಾನು?
ಹತ್ತಿ ಹತ್ತಿ ನಿಧಾನಕ್ಕೆ ಹತ್ತಿ.
ಏನ್ ಹಿಡ್ಕೋಬೇಕವ? ಇಲ್ಲ, ಹೆಂಗ್ ಹತ್ತದ ಇಲ್ಲಿ?
ಹತ್ತಿ
ಹೆದ್ರಿಕಾಯ್ತದೆ ಸಂಜೆ. ಇವ ನಂಗೆ ಹೆದ್ರಿಕಾಯ್ತದೆ.
ಹತ್ತಂಟಿ ಹತ್ತಂಟಿ ಸುಮ್ಮನೆ ಹತ್ತಿದ್ರೆ ಸರಿ.
ಇವಾಗ ಬ್ಯಾಡ ಕಣೆ, ನಂಗೆ ಹೆದ್ರಿಕೆ.
ಈಗ ನಾನು ಕೆಳಗೆ ಬರ್ತೀನಿ.
ಇವ ತಡಿ, ಮುರ್ಗಿರ್ಕೊಂಡು ತಡಿ, ಇವ ತಡಿ.
ಹತ್ತಿ ಹತ್ತಂಟಿ ಹತ್ತಿ ಮತ್ತೆ ಇನ್ನೊಂದು ಹತ್ತಿ.
ಇಲ್ಲಿ ಹೆಂಗ ಬರ್ಲಿ?
ಅಲ್ಲಿ ಹತ್ತಿ ಹಂಗೆ
ಇವ ಸಂಜೆ ಬಿದ್ರೆ ಮಾಡೋಣ.
ಹತ್ತಿದ್ರ ಸರಿ. ಈಗ ಎಲ್ಲ ಹೊರ ಹತ್ತಂಟಿ
ಇವ ತಡ್ಲೆ.
ಹೋಗೋದ್ ಬಿಟ್ಬಿಟ್ಟು ನಾನು ಬರ್ತೀನಿ. ವಿಡಿಯೋ ಅಪ್ಲೋಡ್ ಮಾಡಕ್ ನಾನು ಬರ್ತೀನಿ.
ಇವ ನಾನು ಬರಕಲ್ಲ ಕಣೆ ಇನ್ನ. ಇವ ಈಗ ದಮ ಯಾಕಂದ್ ಇವ ದೇವ್ರು ಹೋಗತ್ತ. ಅಪ್ಪ ದೇವ್ರೆ, ಹೆಂಗ್ ಕುತ್ಕತ್ತಿ ಕಡ್ಕಣೆ ಇವ ಇಲ್ಲಿ.
ಹತ್ತಿ
ಅಯ್ಯೋ ನಿಮ್ಮ ಅಮ್ಮ ಕಾಯಕ ಹೋಗತ್ತ. ಇವ ಇಲ್ಲಿಗೆ ಹೆಂಗ್ ಬರ್ತೀನಿ? ಇವ್ರು ಎಲ್ಲಾರು ನೋಡ್ಬೋದಿಲ್ಲ. ಸಿದೆ ಕೂತೈತಿ. ಶಿವ, ಎದ್ರಕಾಯ್ತೈತಿ. ಇಳಿವಾಗ ಹೆಂಗ್ ಇಳಿಯೋದು? ಇವ್ ಮತ್ತೆ ಬರ ಇವು ಎಲ್ಲಿ ಸಿಗಾಕೊಂಡತು?
ಫ್ರೆಂಡ್ಸ್, ನಮ್ಮ ಟೆರೆಸ್ ಮೇಲೆ ನಿಂತ್ಕೊಂಡು, ಟೆರೆಸ್ ಬಿಟ್ಟು ಸಿಂಟೆಕ್ಸ್ ಇಡ್ತೀವಲ್ಲ ಅಲ್ಲಿ, ಅಲ್ಲಿ ನಿಂತ್ಕೊಂಡ್ರೆ ನೋಡಿ ನಮ್ಮ ಹಳ್ಳಿ ಹಿಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು.
ಇದೇನೋ ಅಲ್ಲಾಡ್ದಂಗೆ.
ಸಂಜೆ ಟೈಮ್ ವ್ಯೂ ಸೂಪರ್ ಆಗಿದೆ ಅಲ್ವಾ? ಆಂಟಿ ಮನೆ.
ಫೋನ್ ಗೀನು ಬಿದ್ದೋತಪ್ಪ.
ಅದೇ ಇದು ಆಂಟಿ ಮನೆ.
ಇದೈತೆಲ್ಲ ಡಿಶ್. ಇದೆ.
ಎದ್ದು ನಿಂತ್ಕೊಳ್ಳಿ ಮೇಕೆ.
ನಾನು ಎದ್ದಳಕ್ಕಲ್ಲ ಕಣವ, ನಿಂದ ಅಮ್ಮ ಅಂತ ನಂಗೆ ತಲೆ ಸುತ್ತಂಗೆ ಆಯ್ತೈತಿ. ನಾನು ಎದ್ದಳ ನಂಗೆ ಒಂಥರ ಅಲ್ಲಾಡ್ದಂಗೆ ಆಯ್ತೈತಿ. ಇದೆ ದೇವರಣೆ ಅಲ್ಲಾಡ್ತೈತೆ ನಂಗೆ.
ಹೇಳಾಂಟಿ.
ಇವ ನಾನು ಹಾಕಲ್ಲ ಕಣ್, ಸುಕ್ಕತ್ಕೊ.
ಎದಳಿ, ಅಲ್ಲಿ ಬಿದ್ದಿ.
ನಂಗೆ ಹಾಕಲ್ಲ ದೇವರಣ್ಣ, ನಾನು ಎದ್ದಳಕ್ಕಲ್ಲ. ಏ ಸುಮ್ಮನಿರ ಸಂಜು, ಸುಮ್ಮನಿರ್ಲೆ.
ಹೇಳಿ.
ಸುಮ್ಮನಿರು ಯವ್ವ, ನಂಗೆ ತಲೆ ಸುತ್ತಂಗೆ ಆಯ್ತೈತಿ. ಏ ಹಿಂಗಾಯ್ತದಲ್ಲ.
ಚೆನ್ನಾಯ್ತಾ?
ಚೆನ್ನಾಗೈತಿ. ಇಳಿಯೋದು ಹೆಂಗೆ ಇಳಿಯಲಿ ನಾನು? ಹಾಂ.
ಇದ್ರ ಮ್ಯಾಗ ಕುತ್ಕೋತೀನಿ.
ಏ ಸುಂಬ ಸುಂಬ ಇತ್ತಾಗಿ. ಅಯ್ಯೋ, ನೀ ಕುಕ್ಕರ್ ತಮಾಷೆ ಆಡ್ತೀಯಲ್ಲ ಹೇಳು. ಅಯ್ ಚಳಿ ಕೂತ್ಕೊ ಸುಮ್ಮನೆ. ಸಂಜೆ ತಲೆಗಿಲ್ ಸುತ್ತತ್ತ ಬಾ ಇತ್ಲಾಗಿ. ಅಯ್ಯೋ ನಿನ್ನ, ಏ ಇದ್ರ ಕುಕ್ಕರ್ಸ. ಇವ ನಿಂಗೆ ಹೇಳಕ್ಕಾಕಲ್ಲ ಕಣೆ. ಅಯ್ಯೋ ಸಂಜು, ತಮಾಷೆ ಆಡ್ಬೇಡ, ಬಾ ಈ ಕಡೆಗೆ. ಅಯ್ಯ ಅಯ್ಯೋ, ತಲೆಗಿಲ್ ತಿರ್ಗಿ ಬಿದ್ದಿ, ಬಾ ಈ ಕಡೆಗೆ. ನೋಡ್ ಮತ್ತೆ ಈ ಕಡೆಗೆ ಬರಲ್ಲ. ಹಿಂಗೈತಲ್ಲ ಯವ್ವ, ಅಯ್ಯಪ್ಪ ಸ್ವಾಮಿ ಮೆಟ್ಲಿದ್ದಂಗೆ. ಸಂಜು, ಯಾಕೆ ಹೋಗೋದೀಗ?
ನಿಧಾನಕ್ಕೆ ಇಳಿಯವ ತಾಯಿ. ನಮ್ಮವ್ವ ತಮಾಷೆ ಮಾಡಕ್ಕೆ ಅಮಾಶೆ ಅದತ್ತು.
ಹೆಂಗಾಸಿ ಕಣ್ ಕಾಲ
ಆಂಟಿ, ನಿಧಾನಕ್ಕೆ ಇಳೀರಿ, ಕುಡಿ ಕೈಯ.
ತಡಿ ತಡಿ.
ಅಲ್ಲಿ ಹಿಡ್ಕೊಬಿಡಿ. ಇನ್ನೇ ಕರ್ಕೊಂಡು.
ಹಿಂಗೈತೆ ತಡಿ. ಎರಡು ಕಾಲು ಎಲ್ಲಿಗಾಕನ? ತಡಿ ತಡಿ, ಬಿಡು ನೀನು, ನಾನು ಇಳಿತೀನಿ.
ಹುಷಾರು ಹುಷಾರು ಯವ್ವ.
ತಡಿಯವ್ವ, ಹೆಂಗ್ ಬತ್ತಿ ಕಣಕನ.
ಹಿಡ್ಕೊಳ್ಳಿ ಈಗ, ಹಿಡ್ಕೊಳ್ಳಿ ಈಗ ಮೆಟ್ಲಿ ಅದು ಹಿಡ್ಕೊಳ್ಳಿ, ಕಬ್ಬಣ ಹಿಡ್ಕೊಂಡು ಹತ್ತಿ ಇಳೀರಿ ಈಗ.
ಇವಿ ಇದೆಲ್ಲ ತಿರುಗ್ತದ ಕಬ್ಬಣ ತಿರುಗ್ತದೆ. ಅಯ್ಯೋ ದೇವ್ರೆ, ದಡ ದಡ ಹತ್ತಿರ ಹೆಂಗೊತ್ತರ. ಹತ್ತು ಹತ್ತು ಅಂತಾಳೆ. ಅಯ್ಯಪ್ಪ ಸ್ವಾಮಿ, ನಂಗೆ ಆಯ್ತೈತಿ. ಅಯ್ಯಪ್ಪ ಸ್ವಾಮಿ ಮೆಟ್ಲತ್ತಂಗ ಆಯ್ತ ಕಳೆ. ಅಯ್ಯೋ ದೇವ್ರೆ.
ನಮ್ಮ ಮನೆಯಲ್ಲಿ ಹತ್ತೀನಿ ಅಂದ್ರೆ ಬೈತಾರೆ.
ಹ್ಞೂ, ಮತ್ತಿಲ್ವಾ?
ಯವ್ವ ಬಿದ್ದ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ವ್ಲಾಗ್ನ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತೋಟದ ಹತ್ರ ಹೋಗ್ತಾ ಇದ್ದೀವಿ. ಮಳೆ ನೋಡಿ ಬೆಳಗ್ಗೆಯಿಂದ ಸೋನೆ ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗೈತೆ. ಆಂಟಿ ಮತ್ತು ನಾನು ಇಬ್ಬರೂ ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್,
ನೋಡಿ ನಮ್ಮ ಮನೆ ಕಾಯೋ ಸರದಾರ ಇವನೇ, ಬಾಗ್ಲೆಲ್ಲ ಕೂತವನೆ.
ಮನಕಾಯ ಸರ್ದಾರ. ಯಾರ ಮಿಸ್ ಆಗಿ ಬೈಕಲ್ಲಿ ಬಂದ್ರೆ ದಬಾಕ್ತಾನ.
ಬೈಕಲ್ಲಿ ಯಾರೂ ಹೋಗಂಗಿಲ್ಲ, ಹಿಂದ್ಗಡೆಯಿಂದ ಬೊಗಳಿಕೊಂಡು ಹೊಡೈತತೆ ಕಚ್ಚಕ್ಕೆ. ಮತ್ತು ಯಾರೂ ನಡ್ಕೊಂಡು ಹೋಗಂಗಿಲ್ಲ, ಹೊಸಬ್ರು ಯಾರೂ ಬರಂಗಿಲ್ಲ.
ಆ ಬೈಕ್ ಎತ್ತಾಕೊಂಡು ಅಲ್ಲಿ ಮುರ್ಕೊಂಡು ಹೋಯ್ತಾರೆ ಸರ್ದಾರ
ಸೀದಾ ಏಕ್ ತುಂಬ ಕಚ್ಚದೆಯ. ಎದ್ರಿ ಕೆಳರಾಗಿದ್ರೆ, ಎದ್ರಿ ಕೆಳರಾದರೆ ಹೆದ್ರಿಕೆ ಬಿದ್ದು ಅಲ್ಲು ಪಲ್ಲು ಮುರ್ಕೊಳ್ಳೋದೆ.
ಗುಟ್ನಾಗ ಬಂದ ಬಕ ಸರ್ದಾರ ಇವ್ನು. ಸರ್ದಾರ ತೈ.
ಫ್ರೆಂಡ್ಸ್, ಮಳೆ ಬರುತ್ತೆ ಫ್ರೆಂಡ್ಸ್.
ನೋಡಿ, ಹಳ್ಳಿ ಗೆಟಪ್. ಯೋನಾರ ಇಕ್ಕು, ನಂಗೇನು ಬರೀ ಕಾಲಲ್ಲ ಬಾ, ಬೇಡ ಅನ್ನಾರ.
ಅಲ್ಲಿ ಬೈಕ್ ನಿಲ್ಸ್ಬಿಟ್ಟವ ನಾನು.
ಎಲ್ಲಿ? ಇಲ್ಲಿ ಬಾ, ಅಲ್ಲಿ ಬೇಡ.
ಯಾಕೆ?
ನಮ್ಮನೆಯವ್ರು ಇಲ್ಲಿ ಹಂಗ ಮಾಡಿ.
ಫ್ರೆಂಡ್ಸ್, ಗಾಡಿನ ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ವಿ. ಮಳೆ ಬಂದಿತ್ತಲ್ಲ, ಹೋಗೋಕ್ಕಾಗಲ್ಲ, ಜಾರುತ್ತೆ, ಸ್ಕಿಡ್ ಆಗ್ಬಿಡುತ್ತೆ. ಬೆಂಡೆಕಾಯಿ ದೊಂಡೆಕಾಯಿ ತೋಟದಲ್ಲಿ ಯಾರೋ ಬೆಂಡೆಕಾಯಿ ಕೊಟ್ಟರು, ಬಲ್ತಿರೋದು ಬೀಜದ್ದು. ನೆಡಬೇಕು, ನೆಡಬೇಕು ನಮ್ಮ ಹೊಲಕ್ಕೂ ಆಂಟಿ ಹೊಲಕ್ಕೂ. ವಾರಂಟಿ ಬೇಗ ಸೀಬಿಕಾಯಿ ಬುಟ್ಟೆ ಇಲ್ಲ ಇಲ್ಲಿ. ಹೋಗಂತಡ್ರಿ ಆಮೇಲೆ.
ತಾಡಿ, ನೀನು ಓಡೋಡೋದ್ರೆ ನಾನೇನು ಮಾಡಲಿ? ನೀ ಕಾಲುದ್ದಾಗೆ ಎತ್ಕೊಂಡು ಹೋಗ್ಬಿಡ್ತಿ ಮಾರ್ಕೊಂಡು ಮಾಡ್ಕೊಂಡು.
ನನ್ನ ಗುದ್ದಾಗಬೇಕು.
ಶೂ ಹೊಸವಲ್ವ ಅಂತಾರೆ, ಉಜ್ಜಿದ್ದ.
ಹೊಸ ಶೂ ಅಲ್ವಾ, ಅದಕ್ಕೆ ನಿಧಾನ ನಡೀತಾವ್ರೆ.
ಐ, ಉಜ್ಜಿದಂಗೆ ಆಯ್ತೈತೆ ಕಾಲಿಗೆ.
ಹಿಂಗಾರಾಗ್ಲೂ ಸರ ಬನ್ನಿ ಜಾರಿ.
ಜಾರಕ್ಕಲ್ಲ ಈಗ, ಸೌದ್ ಮೇಲೆ ಜಾರದು.
ವಾ, ಏನು ಹೊತ್ಕೊಂಡೋಕೆ?
ಕೈ ಕೊಡ್ತೀನಿ, ಹೊತ್ಕೊತು ಹಂಗಿ ಸಸಿ ಅಂತ ಬಾ. ಅಲ್ಲಿಗೆ ಮೊಸರಪ್ಪ ತೋಡ್ತಕ್ ಹೊತ್ಕೊ ಹೋಗೋಣಂತ.
ನನಗೆ ಕೈ ಕೊಡಕ್ಕೆ ಎತ್ ಕೊಡಕತ್ತೆ ಇದೆ
ಕೈಗೆ ಎತ್ತಿ ಆ ಕ್ಷಣದಲ್ಲಿ ಕೊಡ್ಬೋದು, ಅಲ್ಲಿ ತಕ ಹೊತ್ಕೊಂಡೋಕೆ ಹೊಸಿ ತಪ್ಪೇಕ ಹೊಸಿ ಬರ ಐತತ. ಹೊತ್ಕೊಂಡೋಗಂಟಿ ಅಂಕಲ್ ಒಬ್ರೇ ಬರ್ತಾವ್ರೆ. ಓ, ನೀವು ಸರಿದಕ್ಕ.
ಕೊಡು ಅಂದ್ರೆ ಅಲ್ಲಿ ಗಂಟ ಬರ್ತೀನಿ, ಹೊರು ಅಂದ್ರೆ ನಾ ಬರೋದೇ ಇಲ್ಲ, ಹಿಂಗ್ ಹೋಯ್ತೀನಿ.
ನಮ್ಮ ಬಾ, ನೀನು ಕಟ್ಕೊಂಡಿರೋದುವೆ ಇದಾಡ್ತಿರೋದು ಒಂದಾಯ್ತು.
ಯಾವಾಗ ಕಟ್ಕೊಳ್ಳೋದು? ಇನ್ನೇ ಯಾವ್ದು ಆಡ್ತಾ ಇದೀಯ? ಯಪ್ಪ, 400 ರೂಪಾಯಿ ಕಣ ತಾಬಂದೆ.
ಬಾ ಕೊಡು.
ಇವಾಗ ಬಿಟ್ಟೆ, 400 ಕೊಟ್ಟಿದ್ದೀನಿ ಇವಾಗ. ಪಾಪ ಸಂಜೆ ಕೊಟ್ಟೆ.
ಓ, ಇಲ್ವಂತೆ ಆಂಟಿ.
ಅಯ್ಯೋ, ನಾನೇನು ಎತ್ತದ ಗೂಬೆ ಅನ್ಕೋಬೇಡ. ಅಯ್ಯೋ, ನಿನಗೆ ನರ್ಕೋಪ ಇದು. ನಿನ್ ಬಾಯಿ ತಕ ಒಂದೊಂದು ಹೊತ್ಕೋಗು.
ಅಂಕಲ್ ಎಷ್ಟು ಕಷ್ಟಪಡ್ತಾರೆ ನೋಡಿ ನಮ್ಮ ಅಂಕಲು.
ಅಂತ ಗೋಬೆ ಕಟ್ಕೊಂಡು ನಾನು ಹೊರದಾಯ್ತು.
ಹ್ಞೂ, ಬಿರ್ನೆ ಬಾ.
ಹಳಸ್ನೆ ಘಮ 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 ಅಂತವೆ.
ಮಾಡಿರ್ತೀನಿ.
ಹಳಸ್ನೆ ಘಮ ಘಮ ಅಂತವೆ. ಅಂದ್ರೆ ಒಂದು ಕೊಡ್ಲಿಲ್ಲ.
ಅಯ್, ನಾನೇನು ಮರತ್ ನೋಡ್ತೀನ? ಮರತ್ತಿ ಕೆಡ್ಗು ಏಣಿ ಹಾಕಿ.
ಫ್ರೆಂಡ್ಸ್, ಇವಾಗ ದನ ಎಲ್ಲ ಕಟ್ಟಿದೆ, ಇನ್ನೊಂದಕ್ಕೆ ಕಟ್ಬಿಟ್ಟು ಕೂತಿದ್ದೀನಿ. ಮಳಮಕ್ಕಾಗೈತೆ, ಬೆಳಗ್ಗೆಯಿಂದ ಮಳೆ ಹೋಯ್ತು, ಮತ್ತು ಉಯ್ಯೋ ಚಾನ್ಸಸ್ ಇದೆ. ಕಾವು, ಬಿಸಿಲು ಕಾವು. ಏನಂಟಿ?
ಒಳ್ಳೆ ಮ್ಯಾಟ್ರ ಮುರ್ಕೊಂಡಂಗೆ ಐತಲ್ಲ ಇದು.
ಮುರ್ದಾಕಿದ್ರೆ ಅಂತೇಳಿ ನೀವೇ.
ಹ್ಞೂ ಕಣೆ, ನಾನು ಇಟ್ಟಿದ್ದು ತಗೊಬತ್ತಾ ಇದ್ದೀನಿ.
ಎಲ್ಲಿ ಮತ್ತೆ ಕಳ್ಸಿದ್ಲು ತಗೊಬರಕ್ಕೆ ಅಂತ ನನಗೆ ಗೊತ್ತು.
ಅಯ್, ಹೆಂಗಿತ್ತು ಹಂಗ ತಗೊಂಡೆ, ಇಲ್ಲಿ ನೋಡಿ ಹೆಂಗಾಗೈತೆ.
ಅಯ್ಯೋ, ಮುರ್ಕ ಬಂದ್ರೆ ಅಯ್ಯೋ, ನಂಗೇನು ಗೊತ್ತಿಲ್ಲ, ಅದು ಗಿಫ್ಟ್ ಮಾಡಿರೋದು ಯಾರೋ.
ಹಿಂಗೈತೆ. ಸರಿ ಮಾಡಿದೆ, ಸರಿ ಮಾಡಿದೆ ನೋಡಿ, ಹಿಂಗಾಗಿತ್ತು ಉರ್ಕೊಂಡು ತಗ. ಎಲ್ಲೆಲ್ಲಿ ಹೋಯ್ತಾಳ ಅಲ್ಲೆಲ್ಲ.
ಇಲ್ಲಿ ಗುಟ್ಟವ ಬಾಳೆ ತಿಂತದ.
ಭಾಳ ತಿಂತ.
ಅಯ್, ಇಲ್ಲ ಆಗಲೇ ಊದಿದೆ.
ಯಾವ ಮಾಡಕ್ ಸೊಟ್ಕ ನಿಂಗೆ?
ಇಷ್ಟು ಆಂಟಿ ಇಷ್ಟು ಕೂತಿದ್ದಾರೆ. ಇವು ಕಟ್ಟಿರೋದು ಮಾರಾಯ್ತವೆ.
ನನಗೆ ವ್ಯಾಪಾರ ಕುಯ್ವೆ ಈಡ ಮಾಡು ಅಂತ ಅಂದ್ಬಿಟ್ಟು ಅದಕ್ಕೆ ಕಮ್ಮಿ ಕೊಡಿ.
ಅಯ್ಯೋ, ಒಟ್ಟಿ ಕಟ್ಟಂತ ಅಳಂಟಿ ಯಾಕಂಟಿ ಒಟ್ಟಿಗೆ ಕಟ್ಕೊಂಡು ಮಡ್ಕೊಂಡ್ರಾಗತ್ತೆ ಅರ್ಧ ಅರ್ಧವ.
ಸಾಕಿವೆ.
ಇದು ಯಾಕೆ ಅದ್ರಲ್ಲೂ ಇದು? ತಳಿ ತಳಿ, ಹಾಂ ಅಲ್ಲಿಗೆ ಹಾಕ್ತೀನಿ ತಳಿ.
ಯಾರು ಕಟ್ಟಾರ?
ಮನೇಲೂ ಇಷ್ಟು ನೆನ್ನೆ ಕುಯ್ಕೊಂಡೋದು, ಮನೇಲೂ ಇಷ್ಟೇ ಅವೆ ಫ್ರೆಂಡ್ಸ್.
ಅವು ಫ್ರಿಜ್ಜಿಗೆ ಇಟ್ಟಿದ್ದೇನು ಚೆನ್ನಾಗಲ್ಲ.
ಹೊಲ್ಗೆ ಬಿಟ್ಟೋಯ್ತೆ ನೈಟಿ. ಮಿಷಿನ್ ಇದ್ರು ಹೊಲ್ಗೆ ಹಾಕ್ಕೊಳಕ್ಕಲ್ಲ.
ಹಂಗೆ ಕಣೆ ಇರೋರು ಹಂಗೆ ಇರೋಳು ಈರುಳ್ಳಿ ಗೆಜ್ಜೆ ಹಾಕಿರು ಇಲ್ದೋಳು ಏನು ಗೆಜ್ತಾಳೆ, ಕೈ ಗೆಜ್ಜೆ ಹಾಕ್ಬೇಕಷ್ಟೇ.
ನೋಡಿ ಎಷ್ಟು ಇಷ್ಟೊಂದು ಬಿಡ್ತವೆ ಅಂದ್ಕೊಂಡಿರ್ಲಿಲ್ಲ.
ಎಲ್ಲಿ ಕೂದೆ ನೀನು ಹೂವು? ನೀನು ಕರ್ಕಬ ಹೂ ಕುಯ್ಯಕ. ನಾನು ನೋಡಿಲ್ಲ ಎಷ್ಟೊಂದು ಕುಯ್ಕೆ ಬಂದಿದ್ದೀನಿ ಹೂವು.
ನೋಡಿ
ಇವಳು ಕರ್ಕ ಬಂದ್ರೆ ಕುಯ್ಯಕ್ಕೂಲ ಏನೋ ಸುಮ್ಮ ಕೂತ್ಕೊಳ್ಳವೆ. ಸೊ ಬರೀ ಸಿದ್ದಿ
ಕೋಟಿ.
ಇವೇ. ಓ, ಅದಿದ್ದೆ. ಕೂಲರ್ ಆನ್ ಮಾಡಿದೆ. ಹಿಂಗ ಮನಿಕೆ ಬಿಡ್ತಾಳೆ ಫ್ರೆಂಡ್ಸ್ ಊದಿ ಬಿಟ್ರೆ ಉರ್ಕೊಂಡು ಉರ್ಕೊಂಡು ಹಂಗ ಬೆಳಗಿಲ್ಲ.
ಈ ಕೊತ್ತಿ ಪಾಪ ಒಳಗೆ ಹೋಗಕ್ ಇಲ್ಲೇ ಮ್ಯಾವ್ ಮ್ಯಾವ್ ಅಂತ ಐತೆ, ಇಲ್ಲ ಅಡ್ಡ ಕೂತಿರೋದಕ್ಕೆ.
ಅಯ್ಯೋ ತಡಿಯ ನೀ ಕುಕ್ಕುಸ ಬರ ಹೋಗು, ಬರ ಗೌರಿ ಹೋಗೇ ಗಜ್ಜಿ ಗೌರಿ ಹೋಗು.
ಬಾ ಹೋಗ್ ಬಾ, ಬಾ ಹೋಗ್ ಬಾ.
ನೋಡ ಮತ್ತೆ ನೀವು ಆನ್ ಮಾಡೋಣ ಅಂತಾನೆ. ಆಯ್ತು ಹೋಗು. ರೇಷ್ಮೆ ಹೋದಾಗ ಬಡ್ಡ ಬಣ್ಣ ಬಾಚ್ಬಿಟ್ಟ ನಂಗೆ.
ನೋಡ ಮತ್ತೆ. ಏಯ್, ಬ್ಯಾ ಬ್ಯಾ ಅಂತ ಕದ ತೆಗೆದ್ರು ಹಾಕಲ್ಲ ಆತಾಗಿ.
ನಾನು ಕೂತೀನಲ್ಲ, ಅದಕ್ಕೆ ಐತೆ.
ಗ್ಯಾಸ್ ಬೇರೆ ಇಲ್ಲ ಸಂಜೆ, ಗ್ಯಾಸ್ ಮುಗ್ದಾಯ್ತು ಅಡುಗೆ ಮಾಡಕ್ಕೆ.
ಗ್ಯಾಸ್ ಮುಗ್ದೋಯ್ತವಲ್ಲ ಕಚ್ಪಕ.
ಹ್ಞೂ, ರಾತ್ರಿಯಿಂದ ಒಲೆ ಮೇಲೆ ಮಾಡ್ತಾ ಇದ್ದೀನಿ.
ನಮ್ಮ ಮನೇಲೆ ಮಡ್ಕೊಂಡಿರೋನ್ ಬನ್ನಿ.
ಹ್ಞೂ.
ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್.
ನೋಡು. ಇದು ಹಿಡ್ಕ ಇಲ್ಲಿ, ಹಿಡ್ಕಲ್ಲೇ.
ತೋರಿಸ್ತೀನಿ. ಇಲ್ಲೊಂದು ಹಣ್ಣು ಆಯ್ತು ನೋಡಿ.
ಹಿಡ್ಕ ಇಲ್ಲಿ, ಹೇಳ್ತೀನಿ.
ಅಲ್ಲೊಂದು, ಇಲ್ಲೊಂದು.
ಹಿಡ್ಕ ಇಲ್ಲಿ.
ಇದು ನನಗೆ, ಇದು ನನಗೆ, ಇದು ನನಗೆ, ಇದು ನನಗೆ.
ಹಿಡ್ಕಲ್ಲ.
ಫ್ರೆಂಡ್ಸ್ ನೋಡಿ, ಇದು ನಾನು ಕಿತ್ತಿದ್ದು.
ಹಾಂ, ನಾನು ತೋರಿಸಿದ್ದು ಹೇಳು, ಸತ್ಯ ಹೇಳು. ತೋರಿಸಿದ್ ನಾನು ಎಡಮೆಟ್ಟೆ ಬಗ್ಸಕ್ಕೆ ಹೋದೆ, ನೀನು ಕಿತ್ಕೊಂಡೆ.
ಅಯ್ಯೋ, ಇಲ್ಲಿ ಇಡೀರಿ.
ಅಲ್ಲೊಂದೈತಿ ಮೇಲೆ ಹಿಡ್ತಿದ್ದೀನಿ. ಚೆನ್ನಾಗಿ.
ಸಖತ್ತಾಯ್ತವ. ಟೈಮ್ ಬಂದು ಇವಾಗ ಅಲ್ಲೇ 6:15 ಐತೆ ನೋಡಿ, ಬೆಳಕು ಎಷ್ಟೊಂದೈತೆ. ಫ್ರೆಂಡ್ಸ್, ಇವಾಗ ಅಂಕಲ್ಲು ಹಳಸ್ನೆ ಹಣ್ಣ ಕಿತ್ಕೊಬರಕ್ಕೆ ಹೋಗ್ತಾ ಇದ್ದಾರೆ. ಹ್ಞೂ, ಬಾಯ್ ಬಾಯ್.
ಹೋಯ್ತು. ಬಾಕಿ ಇದ್ದಲ್ಲವ ಟೋಟಲ್ 24 ಎಕರೆ, ಈಗ 10 ಆಯ್ತವ.
ಕೇಮು ಕೇಮು.
24 ಎಕರೆ 30 ಗುಂಟೆ.
ಕೊಡ್ರ. ಫ್ರೆಂಡ್ಸ್, ಇವಾಗ ಆಂಟಿ ಬಂದಿದ್ದಾರೆ. ನಂದಿನ ಊಟ ಆಗಿಲ್ಲ, ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಆಂಟಿ ಊಟ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿ, ಅಳ್ಳೈತೆ ಸ್ವಲ್ಪ.
ಮತ್ತೆ
ಊಟ ಮಾಡ್ಬಿಟ್ಟು ನಾನು ಪೋಣಿಸ್ತೀನಿ, ಬರ್ತೀನಿ. ಪೋಣಿಸ್ತಾರೆ, ಕಟ್ತಾರೆ.
ಹೋಗಿ ಮಾಡು ಊಟ.
ನೀವು ಕಟ್ಟೋದಕ್ಕೆ ಹಳ್ಳೈತವ.
ಅಯ್ಯೋ, ಅದಕ್ಕೊಂದು ಹೊಸ ತಿನ್ಕ ತಿನ್ಬ ಹಳ್ಳಿರಲ್ತ ಹೋಗು. ಹಳ್ಳಿ ಕೇಳ್ರಿ ನಮಗೆ ಹಚ್ಕೊಳ್ಳೋದೇ. ಪುಣ್ಯನ ಅಂದ್ರೆ ತಂದ ಬರೀ ರಮ್ಯಪ್ಪ ಅಂದಂಗೆ. ಅದು ಇವತ್ತು ತಂದಿರೋ ಹಳ್ಳಿಗೆ ಇವು ಇವತ್ತು ತಂದಿರ್ತಾನೆ.
ಫ್ರೆಂಡ್ಸ್ ನೋಡಿ, ನಾನು
ಫ್ರೆಂಡ್ಸ್ ನೋಡಿ, ಅವ್ರದ್ದು ಕಮ್ಮಿ.
ಇಷ್ಟು ಪೋಣ್ತೀನಿ. ನಂದೇ ಬೇಗ ಆಗಿದ್ದು, ಆಂಟಿಗಿಂತ ಲೇಟಾಗಿ ಕೂತ್ಕೊಂಡ್ರು.
ಸೂಜಿಲಿ ಪೋಣಿಸಲ್ಲ ಫ್ರೆಂಡ್ಸ್, ನೋಡಿ ನಾನು ಎಷ್ಟು ಕಟ್ಟಿದ್ದೀನಿ.
ಈಜ್ ಬಡಿ.
ಹಿಂಗಳಿತಾರ ಎರಡು ಮಾರ ಐತಿ.
ಹ್ಞೂ, ಒಂದೂವರೆ ಅದು ಸರಿ, ಎರಡು.
ಎರಡು ಮಾರ ಅವರು ಈಗ್ತಾರ, ಅವರು
Bye, good night.
ಕೊಡ್ಪರಿ ಬಾ.
ಹೋಗಿ ನಿದ್ದೆ ಬರ್ತಾವೆ ಇವತ್ತೊಂದು ದಿವಸ. ಓಕೆ ಫ್ರೆಂಡ್ಸ್, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.